ಕಂದಾಯ ಗ್ರಾಮ ಮಾಡ್ತಿದ್ದಾರೆ ಅಂತ ಗೊತ್ತಾದಕ್ಕೋಸ್ಕರನೇ ನಾವು ಅರ್ಜಿ ಕೊಟ್ಟಿರೋದು. DCಗೂ ಬರ್ದಿದ್ದೀನಿ, ತಹಸೀಲ್ದಾರ್ಗೆ ಬರ್ದಿದ್ದೀನಿ, ಗವರ್ಮೆಂಟ್ ಆಫ್ ಕರ್ನಾಟಕಗೂ ಬರ್ದಿದ್ದೀನಿ. ಇದಿದೆಯಲ್ಲ, ಇದು ಎಲ್ಲ ಇದು ಸರ್ಕಾರದಲ್ಲಿ ಎಲ್ಲರ ಹತ್ರನೂ ಇದೆ. ಇಲ್ಲ, ಗೌರ್ಮೆಂಟ್ ಮಿಡಲ್ ಮ್ಯಾನ್ ಆಗೋ ಅವಶ್ಯಕತೆನೇ ಇಲ್ಲ ನಮಗೆ. ನಮ್ಮ ಹತ್ರ ಇರೋ ಪೇಪರ್ಸ್ ಮಾತ್ರ ನನಗೆ ಗೊತ್ತಿದೆ, ಅವ್ರ ಹತ್ರ ಏನಿದೆ ಏನಿಲ್ಲ ನಮ್ಗೆ ಗೊತ್ತಿಲ್ಲ. ಜಿಲ್ಲಾಧಿಕಾರಿಗಳ ಜೊತೆಗೆ ನಾನು ಅವತ್ತಿನ ದಿನನೇ ನಾನು ಫೋನ್ ಮಾಡಿ ಟ್ರೈ ಮಾಡಿದ್ದೀನಿ, ಅವರು ನೋ ರೆಸ್ಪಾನ್ಸ್. ಗ್ರಾಮ ಮಾಡ್ತೀವಿ ಅಂತ ಹೇಳಿದಾಗಾದರೂ ನಮ್ಮ ನಾಲೆಡ್ಜಿಗೆ ತಂದು ಮಾಡಿದ್ರು ಈ ಆತಂಕ ಆಗ್ತಾ ಇರಲಿಲ್ಲ ಅಂತ ನಮ್ಮ ಭಾವನೆ. ಟೋಟಲಾಗಿ ಎಲ್ಲ ಪ್ರಾಪರ್ಟಿ ಕ್ಲೇಮ್ ಮಾಡೋದು ನಮ್ಮ ಹಕ್ಕು, ಮಾಡ್ತೀನಿ. ಅವರು ಏನೇ ಕಾರಣಕ್ಕೂ ಆತಂಕ ಪಡೋ ಅವಶ್ಯಕತೆ ಇಲ್ಲ. ಈ ಚಾಮರಾಜನಗರದ ವಿಷಯ ಅಂತ ಅಂದ್ಕೊಂಡಿದ್ದೀನಿ ನಾನು. ಅದೇ ವಿಷಯ ತಾನೇ ಚಾಮರಾಜನಗರದ ವಿಷಯಕ್ಕೆ? ಅದು ಯಾತಕ್ಕೆ ಆ ಥರ ಗ್ರಾಮಸ್ಥರಿಗೆ ಆತಂಕ ಮೂಡೋ ಅಂಥ ಸಂದರ್ಭ ಯಾಕೆ ಸೃಷ್ಟಿಯಾಯಿತು ಅಂತ ನಮಗೆ ಗೊತ್ತಿಲ್ಲ. ಆದರೆ ಮೊದಲನೇ ಈಗಲೂ ಹೇಳ್ತೀನಿ, ಮುಂದಕ್ಕೂ ಹೇಳ್ತೀನಿ, ಅವ್ರು ಆತಂಕ ಪಡೋ ಅವಶ್ಯಕತೆ ಖಂಡಿತ ಇಲ್ಲ. ಏನಾದರೂ ಆಗಲಿ, whether khata comes in our name, even then ಅವ್ರು ಆತಂಕ ಪಡೋ ಅವಶ್ಯಕತೆ ಇಲ್ಲ ಅನ್ನೋ ಅಷ್ಟು ಆಶ್ವಾಸನೆ ನಾನು ಕೊಡ್ತೀನಿ. ಮತ್ತು ಅವರು, ನಾನು DC ಅವ್ರದ್ದು ಇದು ಕೇಳಿದೆ, ಅದ್ರಲ್ಲಿ ಅವ್ರು ಏನು ಹೇಳಿದ್ದಾರೆ, ನಮಗೆ ಯಾವ ಆಧಾರನೂ ಕೊಟ್ಟಿಲ್ಲ, ನಮಗೆ ನಮ್ಮದು ಪ್ಯಾಲೇಸ್ ಪ್ರಾಪರ್ಟಿ ಅನ್ನೋದು ಹೇಳೋದಕ್ಕೆ ಯಾವ ದಾಖಲೆನೂ ಕೊಟ್ಟಿಲ್ಲ ಅಂತ. ನಾನು ಇದನ್ನು ಯಾರು ಒಬ್ಬರು ನೋಡಿದ್ರೆ ಇದು ಮಾಡ್ಕೋಬೋದು. ನಾನು 2014ನೇ ಇಸ್ವಿನಲ್ಲೇ ಬರೆದು ಎಲ್ಲ ಡಿಪಾರ್ಟ್ಮೆಂಟಿಂದನೂ ಟೇಕನ್ ಎಕ್ನಾಲೆಜ್ಮೆಂಟ್. ನೀವು ಯಾರು ಒಬ್ಬರು ನೋಡ್ಕೊಂಡು ಎಲ್ರಿಗೂ ಶೇರ್ ಮಾಡೋದಾದರೆ, is the acknowledgement copy ಇದೆ. ಎಲ್ಲ ಆಫೀಸಸ್ಗೂ, including Principal Secretary Revenue, Chamarajanagar DC, tahsildar ಎಲ್ರಿಗೂ ಈಗಲ್ಲ, 2014ನೇ ಇಸ್ವಿನಲ್ಲೇ ಕೊಟ್ಟಿದ್ದೀನಿ. ಅದರೊಳಗಡೆ ಕೂಡ ಲಿಸ್ಟ್ ಕೂಡ ಅಟ್ಯಾಚ್ ಆಗಿದೆ. ಅದಾದಮೇಲೆ ಈಗ 2020ನಲ್ಲಿ ಅಷ್ಟರೊಳಗಡೆ ಒಂದು ಯಾವುದೋ ಒಂದು ಸರ್ವೆ ನಂಬರ್ ಒಳಗಡೆ ಯಾವುದೋ ಯಾರೋ ಒಬ್ಬರು ಒಂದು ಕೇಸ್ ಹಾಕಿದರು. ಆ ಕೇಸ್ ಕೂಡ ನಮ್ಮ ಪರವಾಗಿ ಅಲ್ಲಿ ಅದರಲ್ಲೂ ಕೂಡ ಒಂದು ಆದೇಶ ಇದೆ, ಅದಕ್ಕೂ ಖಾತೆ ಮಾಡಿ ಕೊಡಬೇಕು ಅಂತ. ಅದರಿಂದ ಆದೇಶ ಏನು ದಾಖಲೆ ಏನೂ ಕೊಟ್ಟಿಲ್ಲದೆ ನಾವು ಮಾಡಿದ್ದೀವಿ ಅನ್ನೋದು ಅವ್ರಿಗೆ, DC ಅವ್ರಿಗೆ ಮಾಹಿತಿ ಇಲ್ಲದೇ ಇರ್ಬೋದು. ಆದರೆ ನಮ್ಮ ಕಡೆಯಿಂದ ಏನೇನು ದಾಖಲಾತಿ ಕೊಡಬೇಕೋ ಅದನ್ನು 14ರಲ್ಲಿ ಕೊಟ್ಟಿದ್ದೀವಿ. ತಿರ್ಗಾ ಮತ್ತೆ ಈಗ ಕೂಡ ತಿರ್ಗಾ ಕೊಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದರು, ಆದರೂ ಕೊಟ್ಟಿದ್ದೀನಿ. ತಿರ್ಗಾ ಮೊನ್ನೆ ಲೆಟ್ರ್ ಬರೆದಾಗಲೂ ಕೂಡ ಕೊಟ್ಟಿದ್ದೀನಿ. ಆಮೇಲೆ ಮತ್ತು ಅವ್ರಿಗೆ ಏನು ಗೊತ್ತಿಲ್ಲ ಅನ್ನೋಕ್ಕಂತೂ ಸಾಧ್ಯ ಇಲ್ಲ. ಯಾಕೆ ನಮ್ಮ ಪ್ರಾಪರ್ಟಿ ಲಿಸ್ಟಲ್ಲಿ ಆವತ್ತಿನ ದಿನದ್ದು ಯಾರು ಚೀಫ್ ಸೆಕ್ರೆಟರಿ ಆಗಿದ್ದರು ಕೆ ಶ್ರೀನಿವಾಸನ್ ಅಂತ, ಅವ್ರದ್ದು ಸಿಗ್ನೇಚರ್ ಕೂಡ ಇದೆ. ಇದು ನಮ್ಮ ಚಾಮರಾಜನಗರದ ಇದು ಇಲ್ಲಿಂದ ಶುರುವಾಗುತ್ತೆ, ಇಲ್ಲಿಂದ ಇಲ್ಲಿಗೆ ಮುಗಿಯುತ್ತೆ. ಇದರೊಳಗಡೆ ಈ ಪ್ರಾಪರ್ಟಿ ಎಲ್ಲ ಇದು ಖಾಸಗಿ ಸ್ವತ್ತು ಅಂತ ಹೇಳಿ ಅವ್ರದ್ದು ಸಿಗ್ನೇಚರ್ ಇದೆ ಇಲ್ಲಿ. ಇದನ್ನು ನೀವು ನೋಡ್ಬೋದು, ನಾವೇನು ಊಹೆ ಮಾಡ್ಕೊಂಡು ಹೇಳ್ತಾ ಇಲ್ಲ. ಇದರಲ್ಲಿ ಅವ್ರದ್ದು ಸಿಗ್ನೇಚರ್ ಇದೆ, Secretary to the Government, Ministry of States ಅವ್ರದ್ದು VP Menon ಅವ್ರದ್ದು ಸಿಗ್ನೇಚರ್ ಕೂಡ ಇದೆ. ಇದಿಷ್ಟಕ್ಕೂ ಇದರೊಳಗಡೆ ಡೀಟೇಲ್ಸ್ ಎಲ್ಲ ಇದೆ. ಇದೇ ಡೀಟೇಲ್ಸ್ನ ನಾವು ಅಲ್ಲಿ ಹಾಕಿ ಕೊಟ್ಟಿರೋದು. ಇದನ್ನು ತೋರಿಸ್ಬಿಡ್ಬೋದು, ಸಿಗ್ನೇಚರ್ ಇಲ್ಲಿದೆ. ಶೋದನ್ ಅವ್ರಿಗೇನು ಮಾಹಿತಿ ಇಲ್ಲ, ಮಾಹಿತಿ ಇಲ್ಲ ಅಂತಲೇ ಹೇಳ್ತಾರೆ. 50ನೇ ಇಸ್ವಿಯಿಂದನೂ ಮಾಹಿತಿ ಇದೆ, ಆದರೆ ಯಾತಕ್ಕೆ ಮಾಹಿತಿ ಇಲ್ಲ ಅಂತ ಹೇಳ್ತಾರೆ ಅಂತ ಹಾಗೆ ಯಾರು ಹೇಳ್ತಾರೆ ಅವ್ರಿಗೆ ಸರಿಯಾದ ಮಾಹಿತಿ ಪಡ್ಕೊಂಡಿಲ್ಲ ಅಂತ ಕಾಣುತ್ತೆ ಅಷ್ಟೇ. ಆದರೆ ನಮ್ಮ ಕಡೆಯಿಂದ ನಾನು ಆಶ್ವಾಸನೆ ಕೊಡಬೇಕಾದ್ರೆ ಅವ್ರ ಗ್ರಾಮಸ್ಥರು ಖಂಡಿತ ಆತಂಕ ಪಡೋ ಅವಶ್ಯಕತೆ ಇಲ್ಲ. ಅವ್ರು ಆ ಥರ ಏನಾರು ಇದ್ದರೆ ನಮ್ಮ ಹತ್ರ ನೇರ ಸಂಪರ್ಕ ಮಾಡ್ಬೋದು, ನಮ್ಮ ಆಫೀಸ್ ಇದೆ. ಅವ್ರಿಗೇನಾದರೂ ಆ ಥರ ಆತಂಕ ಇದ್ದರೂ ಕೂಡ ಮಾಡ್ಬೋದು. ಬಟ್ ನಾನು ನಿಮ್ಮ ಮುಖಾಂತರ, ನಮ್ಮ ಈ ಇದ್ರ ಮುಖಾಂತರ ಅವ್ರ ಆತಂಕ ಪಡೋ ಅವಶ್ಯಕತೆ ಇಲ್ಲ.
ಅಂದ್ರೆ ಗ್ರಾಮಸ್ಥರನ್ನ ಯಾರು ಎತ್ಕಟ್ಟುವಂಥದ್ದು ಏನಾದ್ರು ಆಗಿದೆ ಅಥವಾ ಯಾಕೆ ಗ್ರಾಮಸ್ಥರು ಈ ರೀತಿ ಆತಂಕ ಪಡ್ತಾ ಇದ್ದಾರೆ ಅಂತ ಹೇಳಿ?
ಅದ್ರ ನನಗೆ, ನಾನು ಊರಲ್ಲಿರಲಿಲ್ಲ, ಇದ್ರ ವಿಚಾರನೇ ನನಗೆ ಗೊತ್ತಿಲ್ಲ. ನಮಗೆ ಅವರು ಮಾಹಿತಿ ಇಲ್ಲ ಅಂತ ಹೇಳಿದಾಗಲೇ ನಮಗೆ ಗೊತ್ತಾದದ್ದು ಯಾತಕ್ಕೆ ಈ ಥರ ಹೇಳ್ತಿದ್ದಾರೆ ಅಂತ. ಯಾರು ಅವ್ರಿಗೆ ಆತಂಕ ಬರೋ ಥರ ಸಂದರ್ಭ ಸೃಷ್ಟಿ ಮಾಡಿದ್ದಾರೆ ಅಂತ ನಾವು ಇಲ್ಲಿ ಗೊತ್ತಿಲ್ಲ, ಅಲ್ಲಿ ಸ್ಥಳದಲ್ಲಿ ಏನಾಗಿದೆ ಅನ್ನೋದು ನಮ್ಗೆ ಗೊತ್ತಿಲ್ಲ.
ಮೇಡಮ್, ಅವ್ರಿಗಿರೋ ಆತಂಕ ನಮ್ಮ ಜಮೀನು ಕಿತ್ಕೊಂಡ್ಬಿಡ್ತಾರೆ, ನಮ್ಮ ಮನೆ ಕಿತ್ಕೊಂಡ್ಬಿಡ್ತಾರೆ, ಹಾಗಾಗಿ ನಮ್ಮನ್ನು ನಾವೆಲ್ಲಿ ಹೋಗ್ಬೇಕು ಅನ್ನೋದು ಇದು ಆತಂಕ ಇರುವಂಥದ್ದು ವಾಸ್ತವವಾಗಿ.
ಅದು ಆತಂಕ ಇದ್ದರೆ ಅವ್ರೇನು ಹೇಳ್ತಾರೆ, ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರಲ್ವಾ?
ಅದೇ ಮಹಾರಾಜರು ಗಿಫ್ಟ್ ಕೊಟ್ಟಿದ್ದಾರೆ.
ಆ ಥರ ಗಿಫ್ಟ್ ಕೊಟ್ಟಿದ್ದಾಗ ನಾವು ಕಿತ್ಕೊಳ್ಳೋ ಅವಶ್ಯಕತೆ ಇದೆಯಾ?
ಹಾಂ.
ಅದು ನನಗೆ ಆ ಗಿಫ್ಟ್ ಕೊಟ್ಟು ನಾನು ಹಿಂದೆ 14ರಲ್ಲಿ ಕೇಳಿದ್ದೀನಿ ಅವ್ರನ್ನ. ಅವ್ರು ಆ ಥರ ಇದ್ದರೆ ನನಗೆ ಬರಿಬೋದಾಗಿತ್ತು. DCಗೂ ಬರೆದಿದ್ದೀನಿ, ತಹಸೀಲ್ದಾರ್ಗೂ ಬರೆದಿದ್ದೀನಿ, ಗೌರ್ಮೆಂಟ್ ಆಫ್ ಕರ್ನಾಟಕಗೂ ಬರೆದಿದ್ದೀನಿ. ನಮ್ಗೆ ಅದ್ರ ಬಗ್ಗೆ ಏನೂ ಹೇಳಿಲ್ಲ. ಈಗ ಮೊನ್ನೆ ಅವರು ಕಂದಾಯ ಗ್ರಾಮ ಮಾಡ್ತೀವಿ ಅಂತ ಹೇಳಿದಾಗಾದರೂ ನಮ್ಮ ನಾಲೆಡ್ಜಿಗೆ ತಂದು ಮಾಡಿದರೂ ಈ ಆತಂಕ ಆಗ್ತಾ ಇರಲಿಲ್ಲ ಅಂತ ನಮ್ಮ ಭಾವನೆ. ಯಾತಕ್ಕೆ
ಅಲ್ಲ, ಮಹಾರಾಜರು ಗಿಫ್ಟ್ ಕೊಟ್ಟಿರೋದಕ್ಕೆ ತಮ್ಮಲ್ಲಿ ದಾಖಲೆ ಇಲ್ಲ. ಮಹಾರಾಜರು ಗಿಫ್ಟ್ ಕೊಟ್ಟಿಲ್ವ ತಮ್ಮ ಪ್ರಕಾರ?
ನನಗೆ ಗೊತ್ತಿಲ್ಲ.
ಹಾಂ, ಓಕೆ.
ಹೌದು, ಆವಾಗ ನಾನು ಇರಲಿಲ್ವಲ್ಲ, ನನಗೆ ಕೊಟ್ಟಿದ್ರೆ ಕೊಟ್ಟಿರಲಿ,
ಅಲ್ಲ, ಅವ್ರು ಹೇಳ್ತಂತ ಮಹಾರಾಜರು ಗಿಫ್ಟ್ ಕೊಟ್ಟಿದ್ದಾರೆ ಅಂತ.
ಗ್ರಾಮಸ್ಥರು.
ನಾವು ಗ್ರಾಮಸ್ಥರಿಗೆ ಗಿಫ್ಟ್ ಕೊಟ್ಟಿದ್ರೆ ಅವ್ರ ಹತ್ರ ಇರುತ್ತಲ್ವ, ನಾವು ಅದನ್ನು ಯಾತಕ್ಕೆ ಅವ್ರಿಗೆ ತೊಂದರೆ ಮಾಡೋಕ್ಕೆ ಹೋಗ್ತೀವಿ?
ರಾಮ. ಹಾಂ
ಆ ಥರ ಗಿಫ್ಟ್ ಇರೋದಿದ್ದರೆ ನಾವು ತೊಂದರೆ ಮಾಡೋಕ್ಕಾಗಲ್ಲ.
ಹಾಂ.
ಒಂದು ಪಕ್ಷ ಅದೇನಾದರೂ ಇರಲಿ, ಅವರು ಏನೇ ಕಾರಣಕ್ಕೂ ಆತಂಕ ಪಡೋ ಅವಶ್ಯಕತೆ ಇಲ್ಲ.
ಮೇಡಮ್,
ಅಲ್ಲ, ಬಟ್ ಜಮೀನು ನಿಮ್ಮ ಹೆಸರಿಗೆ ಬಂದ್ಬಿಟ್ರೆ ಅವ್ರ ಆತಂಕ ಸಹಜ ಪಡ್ಲೇಬೇಕಾರೆ.
ನಮ್ಮ ಹೆಸ್ರಿಗೆ ಬಂದರೂ ಅವ್ರಿಗೆ ನಾನು ಆತಂಕ ಮಾಡೋ ಸಂದರ್ಭ ಸೃಷ್ಟಿ ಮಾಡಲ್ಲ. ಇದಕ್ಕಿಂತ ಇನ್ನೇನು ಆಶ್ವಾಸನೆ ಕೊಡೋಕ್ಕಾಗಲ್ಲ.
ಇಲ್ಲ ಅಂದ್ರೆ ತಮ್ಮ ಹೆಸರಿಗೆ ಬಂದ್ರು ತೊಂದರೆ.
ಬಂದರೂ ನಾನು ಅವ್ರಿಗೆ ಆತಂಕ ಕೊಡೋ ಅಂಥ ಇದು ಮಾಡಲ್ಲ.
ಈಗಿನ ಜಿಲ್ಲಾಧಿಕಾರಿಗಳು ಹೇಳ್ತಾ ಇರುವಂತದ್ದು,
ಸಾಗುವಳಿ ಪತ್ರ ಪಡೆದಿದ್ದಾರೆ ಅಂತ ಮೇಡಮ್.
ಹಾಂ,
ತಾವು ಏನು ಪತ್ರವನ್ನ ಬರೆದಿದ್ರೆ ಪತ್ರ ತಲುಪಿದೆ, ಆದ್ರೆ ನೀವೇನು 2014ರಲ್ಲಿ ದಾಖಲೆ ಕೊಟ್ಟಿದ್ದೀನಿ ಅಂತಿದ್ದೀರಾ, ಆ ದಾಖಲೆಗಳು ಯಾವುದನ್ನು ನನಗೆ ಕೊಟ್ಟಿಲ್ಲ, ಬರೀ ಪತ್ರ ಬರ್ದಿರೋದು ಅಂತ ಹೇಳ್ತಾರೆ.
ಹೌದು. ಖಂಡಿತ.
ಸೊ ಆ ದಾಖಲೆಗಳನ್ನ ಈಗ ಮತ್ತೆ ಕೊಡುವಂತ ಕೆಲಸ ಆಗುತ್ತಾ ಅಂತ? ಈಗ 2014ರಲ್ಲಿ ಕೊಟ್ಟಿದ್ದೀನಿ ಅಂತ ಈಗ ಹೇಳ್ತಾ ಇರೋ ತಾವು.
ಇಲ್ಲ, 2014ರಲ್ಲಿ ಕಟ್ಟಿರೋದು ಈಗ ಅವ್ರು ತೋರಿಸಿದ್ರಲ್ಲ,
ಅಲ್ಲ, ಅದನ್ನ ಈಗ ಮತ್ತೆ ತಲುಪಿಸ್ತೀರಾ ಅವ್ರಿಗೆ ದಾಖಲೆನ ಅಂತ?
ಅವ್ರ ಹತ್ರ ಇದೆ. ಇದು ಇದು ಇದೆಯಲ್ಲ, ಇದು ಈಗ ತೋರಿಸಿದ್ನಲ್ಲ, ಈ ಶೂಟ್ ಇದು ತೋರ್ಸಾಯ್ತಾ, ಇದು ಇದೆಯಲ್ಲ, ಇದು ಎಲ್ಲ ಇದು ಸರ್ಕಾರದಲ್ಲಿ ಎಲ್ಲರ ಹತ್ರನೂ ಇದೆ.
ಓಕೆ, ಅದರ ಪರಿಶೀಲಿಸಿ.
ಎಲ್ಲ DCಗಳು ಚೇಂಜ್ ಆಗಿರ್ತಾರೆ ಸರಿ, ಆದರೆ DCಗಳು ಚೇಂಜ್ ಆಗ್ತಾರೆ ಅಂದ್ಬಿಟ್ಟು ನಮಗಾಗಲಿ ಗ್ರಾಮಸ್ಥರಿಗಾಗಲಿ ಮಾಹಿತಿ ಕೊಟ್ಟಿಲ್ಲ ಅಂದರೆ
ಮೇಡಮ್ ಒಂದು ಮೇಡಮ್ ಮೇಡಮ್ ಮೇಡಮ್
ಮೇಡಮ್, ಈಗ ಆ ಗ್ರಾಮ ಒಟ್ಟು ಆ ಗ್ರಾಮ ಸೇರಿದಂಗೆ ಎಷ್ಟು ಎಕರೆ ಮೇಡಮ್ ನೀವು ಇದು ಮಾಡಿರೋದು?
ಮೇಡಮ್ ಮೇಡಮ್ ಇನ್ನೊಂದು ವಿಚಾರ ಕ್ಲಿಯರ್ ಅಲ್ಲ, ಇನ್ನೊಂದ್ಸತಿ ಕ್ಲಿಯರ್. ನಿಮ್ಮ ಹೆಸರಿಗೆ ಬಂದ್ರು ಕೂಡ ಅದೇ ಕಂಟಿನ್ಯೂ ಆಗ್ತಾರೆ ಮೇಡಮ್.
ನಮಗೆ ಬಂದರೂ ಕೂಡ ಅವ್ರಿಗೆ ನಾವು ತೊಂದರೆ ಕೊಡಲ್ಲ.
ಹಾಂ
ಅದು ಅವ್ರಿಗೆ ಯಾವ ರೀತಿ ನಾವು ಮಾಡಿಕೊಡ್ಬೇಕು ಅದು ನಮಗೆ ಗ್ರಾಮಸ್ಥರಿಗೂ ನಮಗೂ ಸರ್ಕಾರದ ಮಧ್ಯಸ್ಥಿಕೆ ಇಲ್ಲದೆ ನಾವು ಅವ್ರಿಗೆ ನಾವೇನು ಮಾಡಿಕೊಡ್ಬೇಕೋ ನಾವು ಮಾಡಿಕೊಡ್ತೀವಿ.
ಹಾಂ ಸರ್ಕಾರ ಮಧ್ಯಸ್ಥಿಕೆ ಇದ್ರೆ ಮಾಡ್ಕೊಡ್ತೀರಾ?
ಸರ್ಕಾರ ಮಧ್ಯಸ್ಥಿಕೆ ಬರೋದು ಅವಶ್ಯಕತೆ ಇಲ್ಲ.
ಓಕೆ, ನಿಮ್ಮ ಹೆಸರಿಗೆ ಬಂದ್ರೆ ಹಾಂ
ನಮ್ಮ ಹೆಸ್ರಿಗೆ ಬಂದ್ರೂ ಅವ್ರಿಗೆ ನಾ ಆತಂಕ ಬರೋ ಸಂದರ್ಭ ಸೃಷ್ಟಿ ಮಾಡಲ್ಲ. ನಮಗೂ ಅರ್ಥ ಆಗತ್ತೆ ಅವ್ರದ್ದೇನು ಅಂತ, ನಮ್ಗೆ ನಿಜ ಏನು ಅಂತ ಗೊತ್ತಿಲ್ಲ ಅಲ್ಲಿ.
ಓಕೆ ಓಕೆ.
ಯಥಾಸ್ಥಿತಿ ಮಾಡ್ಕೊಡ್ತೀವಿ.
ಅಂದ್ರೆ ಕಿತ್ಕೊಂಡ್ಬಿಡ್ತಾರೆ ಅಂತ ಮೇಡಮ್ ಅವರು ಜಮೀನ
ಇವತ್ತಿನ ದಿನ
ಅಲ್ಲ, ನೀವು ಯಥಾಸ್ಥಿತಿ ಮೇಂಟೈನ್ ಮಾಡ್ಕೊಡ್ತೀರಾ ಅವ್ರಿಗೆ?
ಕಿತ್ಕೊಂಡ್ಬಿಡ್ತಾರೆ ಅಂತ.
ಅಂದ್ರೆ ನಿಮ್ಮ ಹೆಸರಲ್ಲೇ ಇರುತ್ತೆ.
ಅಲ್ಲ, ನಿಮ್ಮ ಹೆಸರಿಗೆ
ಯಥಾಸ್ಥಿತಿ.
ನಮ್ಮ ಹೆಸ್ರು
ಅಲ್ಲ, ನಿಮ್ಮ ಹೆಸರಿಗೆ ಬಂದ್ರೆ ಯಥಾಸ್ಥಿತಿ
ಅವರ ಆತಂಕ
ನಾವು ಒಂದು
ಮೇಂಟೈನ್ ಮಾಡ್ಕೊಡ್ತೀರಾ?
ಇರೋದು ಕಿತ್ಕೊಂಡ್ಬಿಡ್ತಾರೆ ಜಮೀನ ಅಂತ.
ಅಲ್ಲಪ್ಪ, ನನಗೆ ಇವತ್ತಿನ ನಾನು ಇಷ್ಟೇ ಹೇಳ್ಬೋದು. ಯಾಕೆ ಅಲ್ಲಿ ಎಷ್ಟು ಜನ ಇದ್ದಾರೆ ಏನು ಏನು ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ನನಗೇನು ಇಲ್ಲ.
ಓಕೆ.
ಅದೇನಾದ್ರು ನನಗೆ ಇವತ್ತು ಬಂದರೆ ಇಂಥವರು ಇದು ಅಂತಂದರೆ ಇದು ಮುಂದಕ್ಕೆ ಹೇಗೆ ಅವ್ರು ಏನು ಮಾಡ್ತಾರೆ, ಸರ್ಕಾರದವರು ಕನ್ಸರ್ನ್ಡ್ ಆಫೀಷಿಯಲ್ಸ್ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಬಟ್ ಗ್ರಾಮಸ್ಥರಿಗೆ ನನ್ನ ಕಡೆಯಿಂದ ನಾನು ಆಶ್ವಾಸನೆ ಕೊಡೋದು ಇಷ್ಟೇ, ಅವ್ರಿಗೆ ತೊಂದರೆ ಆಗುವಂಥದ್ದು ಏನೂ ಮಾಡಲ್ಲ.
ಅವರ ಮನೆ ಜಮೀನನ್ನ ಅವ್ರನ್ನ
ಅವ್ರಿಗೆ ಅಲ್ಲ, ಅವರು ಮೊದಲನೇದಾಗಿ ಅವರು ಗಿಫ್ಟ್ ಕೊಟ್ಟಿದ್ದಾರೆ ಅಂತಾರೆ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಅವ್ರು ಗಿಫ್ಟ್ ಕೊಟ್ಟಿದ್ರೆ ಅವ್ರ ಹತ್ರ ಇರುತ್ತಲ್ವ, ಅದ್ರ ಬಗ್ಗೆ ನಾನೇನು ಮಾತಾಡೋಕ್ಕೆ ಹೋಗಲ್ಲ.
ಓಕೆ,
ಅವ್ರು ಗಿಫ್ಟ್ ಕೊಟ್ಟಿದ್ರೆ ನಾವು ಕಿತ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ಒಂದು ಪಕ್ಷ ಆ ಥರ ಏನೂ ಇಲ್ಲದೇ ಇದ್ದರೂ ಕೂಡ ಅವ್ರಿಗೆ ತೊಂದರೆ ಅಂತೂ ಮಾಡಲ್ಲ ನಾನು.
ಅವ್ರನ್ನ ಒಕ್ಕಲೆಬ್ಸೋ ಕೆಲಸ ಆಗಲ್ಲ ಅನ್ನುವಂಥದ್ದು.
ನಾನು ಖಂಡಿತ ಅವ್ರಿಗೆ ಅಷ್ಟು ಆಶ್ವಾಸನೆ ಕೊಡ್ತೀನಿ ನಾನು.
ಓಕೆ ಓಕೆ.
ಯಾಕೆ ನನಗೆ ಯಾರಿದ್ದಾರೆ ಇಲ್ಲ ಅಂತ ಗೊತ್ತಿಲ್ಲ.
ಹ್ಮ್
ಅಲ್ಲಿ 200 ಜನ ಅಂತಂದ್ಬಿಟ್ಟು ನಾಳೆ 500 ಜನ ಬಂದರೆ ಅದಕ್ಕೂ ಗೊತ್ತಾಗಲ್ಲ ನಮಗೆ.
ಓಕೆ ಓಕೆ.
ಸೊ ಅದರಿಂದ ನನಗೆ ಆ ಗ್ರಾಮಸ್ಥರು ನಮಗೆ ನೇರ ಸಂಪರ್ಕ ಇದ್ದರೆ ಯಾವ ತೊಂದರೆನೂ ಆಗ್ತಿರ್ಲಿಲ್ಲ. ಇಲ್ಲ DC ನಮಗೇನಾದರೂ ಮೊದಲು ಅವ್ರಿಗೆ ಈ ಥರ ಈ ಆತಂಕ ಬರೋ ಸಂದರ್ಭ ಸೃಷ್ಟಿ ಆಗಕ್ಕೆ ಮುಂಚೆ ಅವರು ಈ ಕಂದಾಯ ಗ್ರಾಮ ಮಾಡ್ತೀವಿ ಅಂತ ನಮಗೇನಾದರೂ ನಮ್ಮ ನಾಲೆಜಿಗೆ ತಂದಿದ್ದಿದ್ದಿದ್ರೆ ಇದು ಈ ಥರ ಆಗ್ತಾನೇ ಇರಲಿಲ್ಲ.
ಗಿಫ್ಟ್ ಕೊಟ್ಟಿರೋ ದಾಖಲೆ ಅವ್ರ ಹತ್ರ ಇದ್ರೆ ತಾವು ಇದನ್ನ ಕೈ ಬಿಡ್ತೀರಾ ಮೇಡಮ್?
ಖಂಡಿತ ಬಿಡ್ತೀವಿ. ಅದೇ ಗಿಫ್ಟ್ ಕೊಟ್ಟಿರೋ ದಾಖಲೆ ಇದ್ದರೆ ನಾವು ಯಾತಕ್ಕಪ್ಪ ಮಾಡೋಕ್ಕೆ ಹೋಗ್ತೀವಿ. ಇಲ್ಲಿ ನಮ್ಮ ಇಲ್ಲೂ
ಮೇಡಮ್
ಮೇಡಮ್, ಈಗ
ಒಂದು ಕಡೆ
ಒಂದು ನಿಮಿಷ ಒಂದು ನಿಮಿಷ ಕ್ಲಾರಿಟಿ ಮಾಡ್ತೀನಿ.
ಅವರು ಕಂದಾಯ ಗ್ರಾಮ ಮಾಡ್ಬೇಕು ಅಂತ ಹೋಗಿದ್ದಕ್ಕೆ ಇದು
ಸತೀಶ್
ಹೌದು,
ಎಲ್ಲ ಇದಾಯ್ತಾ ಮೇಡಮ್?
ಸತೀಶ್ ಒಂದು ನಿಮಿಷ, ಕ್ಲಾರಿಟಿ ಮಾಡೋದು.
ನಾವು ಕೊಟ್ಟಿರೋದು ಕಂದಾಯ ಗ್ರಾಮ ಮಾಡ್ತಿದ್ದಾರೆ ಅಂತ ಗೊತ್ತಾದಕ್ಕೋಸ್ಕರನೇ ನಾವು ಅರ್ಜಿ ಕೊಟ್ಟಿರೋದು. ಅವ್ರು ಕಂದಾಯ ಗ್ರಾಮ ಮಾಡಬೇಕು ಅನ್ನೋ ಉದ್ದೇಶ ಇದ್ದಿದ್ದರೆ ನಮ್ಗೆ ಒಂದು ಮಾತು ತಿಳಿಸ್ಬೋದಾಗಿತ್ತು.
ಮೇಡಮ್, ಅದು ಇನ್ನೊಂದು ಅಂದ್ರೆ ಗಿಫ್ಟ್ ಕೊಟ್ಟು ದಾಖಲೆ ಇದ್ರೆ ತಾವು ಇದನ್ನ ಹೊರಗಡೆ.
ನಾವು ಕಾಯಿ ಬಿಡ್ತೀವಿ. ಅವ್ರದ್ದು ಏನಿದೆಯೋ ಗಿಫ್ಟ್ ಏನು ಕೊಟ್ಟಿರ್ತಾರೋ ಅದು ಹಳೇದು
ಓಕೆ, ಹಳೇದು ಅದೇ ಇವತ್ತೇ ಗೊತ್ತಾಯ್ತು.
ಅಷ್ಟೇ. ಅದು ನಾವು
ಅಂದ್ರೆ ಈಗ ತಮಗೆ ಈಗ ಕಂದಾಯ ಗ್ರಾಮ ಮಾಡೋದಕ್ಕೆ ವಿರೋಧ ಇದೆ ಅಂದ್ರೆ ಗ್ರಾಮಸ್ಥರಿಗೆ ಇರುವಂತ ವಿಚಾರಕ್ಕೆ ಯಾವ್ದು ಇಲ್ಲ.
ಗ್ರಾಮಸ್ಥರಿಗೆ ನಮ್ಮ ವಿರೋಧ ಇಲ್ಲ. ಗ್ರಾಮಸ್ಥರು ಕಂದಾಯ ಗ್ರಾಮ ಯಾತಕ್ಕೆ ಮಾಡ್ತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ.
ಕಂದಾಯ ಗ್ರಾಮ
ನನಗೆ ಮಾಹಿತಿ ಬಂತು ಹಿಂಗೆ ಕಂದಾಯ ಗ್ರಾಮ ಮಾಡ್ತಾ ಇದ್ದಾರೆ ಅಂತ, ಅದರೊಳಗಡೆ ನಮ್ಮ ಜಮೀನು ಸೇರಿಕೊಂಡಿದೆ ಅಂತ ಗೊತ್ತಾದದಕ್ಕೆ ನಾವು ಅರ್ಜಿ ಕೊಟ್ಟಿದ್ದೀವಿ. ಅವ್ರು ಏನಾರು ನಮಗೆ ಹೇಳಿದ್ದಿದ್ದರೆ, ಈ ಕಂದಾಯ ಗ್ರಾಮ ಮಾಡ್ತಾಯಿದ್ದೀವಿ ನಿಮ್ಮ ಜಾಗನೂ ಅದ್ರೊಳಗೆ ಸೇರ್ಕೊಳ್ಳುತ್ತೆ ಅಂತ ಹೇಳಿದ್ದಿದ್ರೆ ಈ ಥರ ಆತಂಕ ಬರ್ತಾ ಇರಲಿಲ್ಲ ಅಂತ.
ಮೇಡಮ್, ಈಗ ಮಿಡ್ಲ್ ಮ್ಯಾನ್ ಯಾರು ಹಾಕ್ಬೇಕು ಅಂದ್ರೆ ಅವ್ರ ಗಿಫ್ಟ್ ಕೊಟ್ಟರೆ ಅಲ್ಲಲ್ಲ, ಮಿಡ್ಲ್ ಮ್ಯಾನ್ ಈಗ ಗೌರ್ಮೆಂಟ್ ಮಿಡ್ಲ್ ಮ್ಯಾನ್ ಹಾಕ್ಬೇಕಲ್ವಾ ನಿಮ್ಮ ಮತ್ತೆ ಗ್ರಾಮ ಅವಶ್ಯಕತೆ ಇಲ್ಲ.
ಮಿಡ್ಲ್ ಮ್ಯಾನ್ ಯಾರೂ ಇಲ್ಲಪ್ಪ, ನಮ್ಮ ಕಡೆಯಿಂದ ಯಾರೂ ಮಿಡ್ಲ್ ಮ್ಯಾನ್ ಇಲ್ಲ. ಇಲ್ಲ ಇಲ್ಲ, ಗೌರ್ಮೆಂಟ್ ಮಿಡ್ಲ್ ಮ್ಯಾನ್ ಆಗೋ ಅವಶ್ಯಕತೆಯೇ ಇಲ್ಲ. ಗೌರ್ಮೆಂಟ್ ಯಾಕೆ ಮಿಡ್ಲ್ ಮ್ಯಾನ್ ಆಗಬೇಕು?
ತಾವು ನೇರವಾಗಿ ಗ್ರಾಮಸ್ಥರನ್ನ ಸಂಪರ್ಕಿಸ್ತೀರಾ ಅಂತ.
ಗ್ರಾಮಸ್ಥರ ಹತ್ರ ಇರೋ ಡಾಕ್ಯುಮೆಂಟ್ಸ್ ಯಾರು ಚೆಕ್ ಮಾಡ್ಬೇಕು ಅಂದ್ರೆ ಗಿಫ್ಟ್ ಕೊಟ್ಟಿರೋ ಡಾಕ್ಯುಮೆಂಟ್
ನಾವೇ ನಮಗೆ ಗ್ರಾಮಸ್ಥರು ನಾವು ಮಾತಾಡಿದ್ರೆ ಅಲ್ಲಲ್ಲೇ ಸರಿ ಹೋಗುತ್ತೆ. ಅವ್ರಿಗೆ ನಮ್ಮ ಕಡೆಯಿಂದ ಆಶ್ವಾಸನೆ, ಅವ್ರಿಗೇನೋ ಒಂದು ಸ್ವಲ್ಪ ಆತಂಕ ಇದೆ.
ಈಗ ಮೇಡಮ್ 2-3 ತಲೆಮಾರು ಆಗಿರ್ತದೆ.
ಆತಂಕ ನಾವು
ತಾವೇನಾದ್ರು ಗ್ರಾಮಸ್ಥರಿಗೆ ಹೋಗೋ ಅಲ್ಲಲ್ಲ, ತಾವು ಗ್ರಾಮಕ್ಕೆ ಹೋಗೋ ಪ್ರಯತ್ನ ಮಾಡ್ತೀರಿ ಯಾಕಂದ್ರೆ
ಇದು ನಿಮ್ಮೆಲ್ಲರ ಮುಖಾಂತರ ಹೇಳ್ತಿದ್ದೀನಿ. ಸದ್ಯಕ್ಕೆ ಏನು ನಾನು ಇಷ್ಟು ಆಶ್ವಾಸನೆ ಕೊಟ್ಟಿದ್ದೀನಿ.
ಅಲ್ಲ ಮೇಡಮ್, ಈಗ ಪ್ರಶ್ನೆ ಗ್ರಾಮಸ್ಥರಿಗೆ ತಮ್ಮನ್ನ ಭೇಟಿ ಮಾಡಬೇಕು, ಆ ದಾಖಲೆಗಳನ್ನ ಒದಗಿಸ್ಬೇಕು, ಯಾರನ್ನ ಭೇಟಿ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಅದು ಗ್ರಾಮಸ್ಥರು.
ಇಲ್ಲಿ ನಮ್ಮ ಆಫೀಸಿಗೆ ಬಂದರೆ ಆಯಿತು, ನಮ್ಮ ಆಫೀಸಿಗೆ ಬಂದರೆ ಆಯಿತು. ನಾನು ಅವಶ್ಯಕತೆ ಬಿದ್ದರೆ ಅವ್ರನ್ನ ಮೀಟ್ ಮಾಡೋಕ್ಕೆ ನನಗೆ ಯಾವ ಅಭ್ಯಂತರನೂ ಇಲ್ಲ. ಖಂಡಿತ ಅವರು ನಾವು ಚಾಮರಾಜನಗರಕ್ಕೆ ನಾನು ಹೋಗು ತುಂಬ ವರ್ಷ ಆಯಿತು. ಅವರು ಚಾಮರಾಜೇಶ್ವರ ದೇವಸ್ಥಾನದವರು ಹೇಳ್ತಾ ಇದ್ದಾರೆ ಬನ್ನಿ ಬನ್ನಿ ಅಂತ, ಹೋಗಿಲ್ಲ. ಅದೇ ಒಂದು ಇದರೊಳಗಡೆ ಅವ್ರನ್ನ ಮೀಟ್ ಮಾಡೋಕ್ಕೂ ತೊಂದರೆ ಇಲ್ಲ.
ಮೇಡಮ್, ದಾಖಲೆಗಳು ಇಲ್ಲದ ಪ್ರಾಪರ್ಟಿ
ಮೇಡಮ್,
ಆದರೆ ಯಾರು ಅಂತ ಗೊತ್ತಿಲ್ಲ ನನಗೆ.
ಮೇಡಮ್ ಈಗ ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ,
ನಮ್ಮದು ಪ್ರಾಬ್ಲಮ್ ಏನಾಗಿದೆ ಅಂದರೆ, ಯಾರಿಲ್ಲ ಅಲ್ಲಿ, ಯಾರು ಗ್ರಾಮಸ್ಥರು ಯಾರು ಏನೂ ನಮಗೆ ಗೊತ್ತಿಲ್ಲ. ಅವ್ರು ಬರೀ ಅಲ್ಲಿ ಹೋಗಿ ಹೇಳಿದ್ದಾರೆ ವಿನ ಅದು ಸರ್ಕಾರಕ್ಕೂ ಅವ್ರಿಗೂ ಮಧ್ಯದಲ್ಲಿ ಏನಾಗಿದೆ ಅಂತ ನಮ್ಗೆ ಯಾವ ಇದು ಗೊತ್ತಿಲ್ಲ.
ಮೇಡಮ್, ಈಗ ದಾಖಲೆಗಳಿಲ್ಲ ಮೇಡಮ್, ಈಗ ನೀವು ಅಲ್ಲ, ಈಗ ಸರ್ಕಾರ
ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಏನ್ ಮಾಡೋದು ಮೇಡಮ್?
ಒಟ್ಟು ಅಂದಾಜು ಎಷ್ಟು ಎಕರೆ ಇರ್ಬೇಕು?
ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಏನ್ ಮಾಡೋದು ಮೇಡಮ್? ಅವ್ರ ಹತ್ರ don't have any documents.
ಅವ್ರಿಲ್ಲ ಅಂತ ಬರಲಿ, ಆಮೇಲೆ ನೋಡೋಣ.
ಮೇಡಮ್, ಈಗ ನೀವು
ಈಗ ನಾನು ಅದು ಏನಿದೆ ಇಲ್ಲ ಅಂತ ನಂಗೆ ಗೊತ್ತಿಲ್ಲ. ಈಗ ಏನು ನಮಗೆ ನಮ್ಮ ಹತ್ರ ಇರೋ ಪೇಪರ್ಸ್ ಮಾತ್ರ ನನಗೆ ಗೊತ್ತಿದೆ, ಅವ್ರ ಹತ್ರ ಏನಿದೆ ಏನಿಲ್ಲ ನಮಗೆ ಗೊತ್ತಿಲ್ಲ.
ಮೇಡಮ್, ಅವರು ಗ್ರಾಮಸ್ಥರು ಏನಾದ್ರು ಇಲ್ಲಿ ಅರಮನೆಗೆ ತಂದು ಕೊಡ್ಬೋದಾ ಡಾಕ್ಯುಮೆಂಟ್ಸ್?
ಕೊಡ್ಬೋದು, ಖಂಡಿತ ಕೊಡ್ಬೋದು. ನಮ್ಮ ಆಫೀಸ್ ಎಲ್ಲರೂ ಬೇರೆಯವರೆಲ್ಲ ಬಂದು ತಂದು ಕೊಡ್ತಾರೆ, ಅವ್ರಿಗೆ ಯಾತಕ್ಕೆ ಬರಬೇಡಿ ಅಂತ ಹೇಳ್ತೀವಿ.
ಅಲ್ಲ, ಅದನ್ನ ಯಾಕಂದ್ರೆ ಅವ್ರಿಗೆ ಒಂದು ಕ್ಲಾರಿಟಿ ಬರಲಿ ಪಾಪ ಒಂದು ಜನಕ್ಕೆ.
ಖಂಡಿತ ಖಂಡಿತ ಅವ್ರಿಗೇನಾದ್ರು ಇದ್ದರೆ, ಏನಾದ್ರು ದಾಖಲಾತಿ ಇದ್ದರೆ, ಏನಿದ್ರೂ ಅವ್ರು ಯಾವಾಗ ಬೇಕಾದರೂ ಇಲ್ಲಿ ಬರ್ಬೋದು. ಆದರೆ ಅವ್ರು ಆತಂಕ ಪಟ್ಕೊಂಡು ಬರೋ ಅಂಥ ಅವಶ್ಯಕತೆ ಇಲ್ಲ ಅಷ್ಟೇ.
ಯಾಕಂದ್ರೆ ದಾಖಲಾತಿ ಇಲ್ಲ ಆಲ್ರೆಡಿ ಅವ್ರು ಒಂಥರದ ಪ್ಯಾನಿಕ್ ಆಗೋಗ್ಬಿಟ್ಟಿದ್ದಾರೆ.
ಮೇಡಮ್, ಈಗ
ಯಾಕಂದ್ರೆ ಅದೇ ಅದನ್ನೇ ಅದು ಕ್ಲಾರಿಫೈ ಆಗ್ಬೇಕು.
ಆ ಪ್ಯಾನಿಕ್ ಆಗೋ ಅವಶ್ಯಕತೆ ಇರಲಿಲ್ಲ. ಅದು ಯಾತಕ್ಕೆ ಕ್ರಿಯೇಟ್ ಆಗಿದೆ ಅಂದರೆ, ಅದನ್ನು ಹೇಳಿದ್ನಲ್ಲ, ಅವ್ರು ಒಂದು ಪಕ್ಷ ಹಿಂಗೆ ಕಂದಾಯ ಗ್ರಾಮ ಮಾಡ್ತಿದ್ದೀವಿ ಅಂತ ನಮಗೊಂದು ಕಾಗದನ ಏನೋ ಬರೆದಿದ್ದಿದ್ರೆ ಯಾವ್ಯಾವ್ದು ಮಾಡ್ತಿದ್ದಾರೆ ಅಂತ ನಮ್ಗೆ ಗೊತ್ತಾಗೋದು.
ಅದೇ ಗೊತ್ತಾಯ್ತು ಗೊತ್ತಾಯ್ತು. ಓಕೆ,
ಈಗ ನಮಗೆ ಯಾವುದನ್ನು ಕಂದಾಯ ಗ್ರಾಮ ಮಾಡ್ತಿದ್ದಾರೆ, ಯಾವ್ದು ಮಾಡ್ತಾಯಿಲ್ಲ, ನಮ್ಮ ಹತ್ರ ಲಿಸ್ಟ್ ಕೊಟ್ಟಿದ್ದೀವಿ ನಾವು. ಇದರೊಳಗಡೆ ಯಾವ್ದು ಮಾಡ್ತಿದ್ದೀವಿ ಯಾವುದಿಲ್ಲ ಅಂತ ಅವರಿಂದ ಏನೂ ಬಂದೇ ಇಲ್ಲ ನಮಗೆ
ಇಲ್ಲಿ ಜಿಲ್ಲಾಡಳಿತದ ಮಿಸ್ಕಮ್ಯುನಿಕೇಶನ್ ಈ ಪ್ರಾಬ್ಲಮ್ ಆಗ್ತದೆ ತಮಗೆ ನೀವು ಅನ್ಕೊಳ್ಳಿ ಅಂದ್ರೆ ಚಾಮರಾಜ.
ಅಂತ ನಾ ಅಂದ್ಕೊಂಡಿರೋದು. ಯಾಕೆ ನಾವು ಅವ್ರ ಜಿಲ್ಲಾಡಳಿತಕ್ಕೆ ಎಲ್ಲ ಮಾಹಿತಿನೂ ಇದೆ, 50ನೇ ಇಸ್ವಿಯಿಂದನೂ ಇದೆ.
ಓಕೆ,
ನಾನು 14ನೇ ಇಸ್ವಿ what is ಯಾವ ಡೇಟ್ ಏನು
ಪರ್ಟಿಕ್ಯುಲರ್ಲಿ ಕೇಳಿದ್ರೆ ಎಲ್ಲ ಸರ್ವೆ ನಂಬರ್ ಸಹ ಕಂದಾಯ ಗ್ರಾಮದ ವ್ಯಾಪ್ತಿ ಬರ್ತಾ ಇದೆ.
ಗೊತ್ತಿಲ್ಲ ನಮ್ಗೆ, ಅದೇ ಗೊತ್ತಿಲ್ಲ, ಯಾವ್ಯಾವ್ದು ಬರುತ್ತೆ ಅಂತ ಗೊತ್ತಿಲ್ಲ.
ಟೋಟಲ್ ಎಷ್ಟು ಎಕರೆ ಇದೆ ಮೇಡಮ್?
ಅಲ್ಲಿ ಒಂದೊಂದು ಸರ್ವೆ ನಂಬರಲ್ಲಿ ಒಂದೊಂದಿದೆ, ಲಿಸ್ಟ್ ಕೊಟ್ಟಿದ್ದೀನಿ ಅವ್ರಿಗೆ.
ಮೇಡಮ್, ಈ ವಿಚಾರವಾಗಿ ಜಿಲ್ಲಾಧಿಕಾರಿಗಳು ತಮ್ಮ ಜೊತೆ ಮಾತನಾಡಬೇಕು.
ಟೋಟಲ್ ಎಷ್ಟು ಎಕರೆ ಇದೆ ಅಂತ
ಜಿಲ್ಲಾಧಿಕಾರಿಗಳ ಜೊತೆಗೆ ನಾನು ಅವತ್ತಿನ ದಿನವೇ ನಾನು ಫೋನ್ ಮಾಡಿ ಟ್ರೈ ಮಾಡಿದ್ದೀನಿ, ಅವರು there was no response. ಒಂದು ಮೆಸೇಜ್ ಕೂಡ ಹಾಕಿದ್ದೀನಿ. ಅದಾದಮೇಲೆ ಅವರಿಂದ ಏನು ನನಗೆ ನನ್ನ ಮೆಸೇಜ್ಗೂ ರಿಪ್ಲೈ
ಮಾತಾಡ್ಲಿಕ್ಕೆ ಒಂದು ವೇಳೆ ಮಾತಾಡ್ಲಿಕ್ಕೆ ಏನಾದ್ರು
ಮೆಸೇಜ್ ರಿಪ್ಲೈ ಮಾಡಿಲ್ಲ ಅವರು.
ಖಂಡಿತ ಅಲ್ಲ, ನಾನೇ ಕಾಲ್ ಮಾಡಿದ್ದೀನಿ ಅವ್ರಿಗೆ.
ಅಲ್ಲ, ಮುಂದೆ ಈಗ ಆಗಿರೋದನ್ನೆಲ್ಲ ಮುಂದೆ.
ಮುಂದೆ ಕಾಲ್ ಮಾಡಿದ್ರೆ ಮಾತಾಡ್ತೀನಿ. ನನಗೆ ಏನು ಯಾರ ಜೊತೆನೂ ಮಾತಾಡೋಕ್ಕೆ ಏನೂ ತೊಂದರೆ ಇಲ್ಲ.
ಮೇಡಮ್ ಯಾವತ್ತು ಮಾಡಿಲ್ಲ ಮೇಡಮ್ ಅವರು?
ಮೇಡಮ್ ಯಾವತ್ತು ಕಾಲ್
ಮೆಸೇಜ್ ರಿಪ್ಲೈ ಮಾಡಿಲ್ಲ ಅವರು?
ನಂದು ಮೆಸೇಜಿಗೆ ರಿಪ್ಲೈ ಮಾಡಿಲ್ಲ. ಆಮೇಲೆ ನಾನು ಇನ್ನೊಂದು ನಾವು ಗುಂಡ್ಲುಪೇಟೆಗೆ ಬೇರೆ ಏನೋ ಕಾರ್ಯಕ್ರಮಕ್ಕೆ ಹೋಗಿದ್ದಾಗಲೂ ಅವ್ರಿಗೆ ಮೆಸೇಜ್ ಹಾಕಿದ್ದೆ. ಅದಕ್ಕೆ ಮಾತ್ರ ಅವರು ಅಕ್ನಾಲೇಜ್ ಮಾಡ್ಕೊಂಡಿದ್ದಾರೆ. ಅದರ ಇದಕ್ಕೆ ಕಾರ್ಯಕ್ರಮಕ್ಕೆ ಅವ್ರು ಬರಲಿಲ್ಲ, ಬಟ್ ನನ್ನ ಮೆಸೇಜ್ ಅಕ್ನಾಲೇಜ್ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಅಲ್ಲ, ಅಕ್ನಾಲಜ್ ಮಾಡ್ಕೊಳ್ಳೋದು ಬೇರೆ ಪ್ರಶ್ನೆ, ರಿಪ್ಲೈ ಮಾಡ್ಕೊಂಡು ಮೇಡಮ್ ಮೆಸೇಜ್.
ಅಲ್ಲ, ಇದು ರಿಪ್ಲೈ ಮಾಡದೇ ಇರೋದು
ನಿಮಿಷ ಅಣ್ಣ, ಕ್ಲಾರಿಫೈನ ಗ್ರಾಮಾಂತರ ವಿಚಾರದಲ್ಲಿ ಮಾಡ್ತಾರೆ, ಒಂದು ನಿಮಿಷ ಇರೋಣ.
ಅಲ್ಲಪ್ಪ, ನೀವು ಗಲಾಟೆ ಮಾಡ್ಕೋಬೇಡಿ.
ಮೇಡಮ್, ಒಂದು ನಿಮಿಷ. ಅಕ್ನಾಲಜ್ ಮಾಡ್ಕೊಳ್ಳೋದು
ಅಲ್ಲ, ನೀವೆಲ್ಲರೂ ಒಬ್ಬೊಬ್ರು ನನ್ನ ಪ್ರಶ್ನೆ ಕೇಳಿದ್ರೆ ನಾನು ಜವಾಬ್ ಕೊಡ್ತೀನಿ.
ಅಕ್ನಾಲಜ್ ಮಾಡ್ಕೊಳ್ಳೋ ಪ್ರಶ್ನೆ ಬೇರೆ. ರಿಪ್ಲೈ ಮಾಡಿಲ್ಲ ಡಿಸಿ ಅವರು.
ಇದಕ್ಕಲ್ಲ, ನೀವು ಮಿಸ್ಟೇಕ್ ಮಾಡ್ಕೋಬೇಡಿ. ನಾನು ಬೇರೆ ಕಾರ್ಯಕ್ರಮಕ್ಕೆ ಅವ್ರನ್ನ ಕರೆದಿದ್ದೆ, ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಆ ಕಾರ್ಯಕ್ರಮಕ್ಕೆ ಅವ್ರು ಎಕ್ನಾಲೇಜ್ ಮಾಡ್ಕೊಂಡಿದ್ದಾರೆ. ನಂದು ಈ ವಿಚಾರಕ್ಕೆ ನಾನು ಕೊಟ್ಟಿದ್ದ ಮೆಸೇಜ್ಗೆ ಅವ್ರು ಎಕ್ನಾಲೇಜ್ ಮಾಡ್ಕೊಂಡಿಲ್ಲ. ನಾನೇ ಅವತ್ತೇ ಮಾಡಿದ್ದೀನಿ. I have to check the date.
ಜಿಲ್ಲಾಧಿಕಾರಿಗಳು ಹೇಳ್ತಾರೆ, ಪ್ರಮೋದಾದೇವಿ ಒಡೆಯವರು ಯಾವುದೇ ಪೂರಕ ದಾಖಲೆ ಸಲ್ಲಿಸಿಲ್ಲ, ನಮ್ಮಲ್ಲೂ ಪೂರಕ ದಾಖಲೆ ಯಾವುದು ಇಲ್ಲ ಅಂತ ಹೇಳ್ತಾರೆ.
ನನಗೆ ಇದೇ ಕೊಡ್ತಾ ಇರೋದಪ್ಪ ದಾಖಲೆ ಅವ್ರ ಹತ್ರ ಇದೆ. ನಾನು 14ನೇ ಇಸ್ವಿಲೇ ಕೊಟ್ಟಿದ್ದೀನಿ.
ಅಪ್ರಾಕ್ಸಿಮೇಟ್ಲಿ ಎಷ್ಟು ಎಕರೆ ಆಗುತ್ತೆ?
ಅದು ಲಿಸ್ಟ್ ಕೊಟ್ಟಿದ್ದೀನಿ, ಒಂದೊಂದು ಒಂದೊಂದು ಇದೆ. ನೀವು ಪೇಪರ್ಲೇ ನೋಡಿದ್ದೀರಲ್ಲ, ಲಿಸ್ಟ್ ಇದೆ. ಅದು ಒಂದೊಂದು ಒಂದೊಂದು ಸರ್ವೆ ನಂಬರ್ಗಳು ಬೇರೆ ಬೇರೆ ಇದೆ. ಟೋಟಲ್ ಅಷ್ಟು ಬರುತ್ತೆ ಅನಿಸುತ್ತೆ ಎಲ್ಲ ಸರ್ವೆ ನಂಬರ್.
ಅಲ್ಲಿ ಜನ ವಾಸ ಮಾಡುವಂತ ಸ್ಥಳನೂ ಇದೆಯಾ ಮೇಡಮ್, ಅಥವಾ ಜಮೀನುಗಳು ಮಾಡ್ಕೊಂಡಿದಾರೆ ಅದು ಮಾತ್ರ ಇದೆಯಾ?
ನಾನು ನೋಡಿಲ್ಲಪ್ಪ.
ಮೇಡಮ್, ಒಂದ್ ವೇಳೆ ಗಿಫ್ಟ್ ಕೊಟ್ಟಿದ್ರೆ ಅದು 2-3 ತಲೆಮಾರು ಆಗಿರ್ತದೆ, ಆ ಗಿಫ್ಟ್ ಪೇಪರ್ ಕಳೆದೋಗಿರ್ತದೆ. ಅಂತ ಸಂದರ್ಭದಲ್ಲಿ
ಅದೆಲ್ಲೋ ಅದು ಕಳೆದೋಗಿದ್ರೆ ಸಿಗುತ್ತಲ್ಲ.
ಕೆಲವ್ರದ್ದು ಇರ್ಬೋದು, ಕೆಲವ್ರದ್ದು ಇಲ್ಲದೆ ಇರ್ಬೋದು.
ಅಲ್ಲ, ಒಬ್ಬೊಬ್ರಿಗೆ ಅಂತ ಕೊಟ್ಟಿರಲ್ಲ ಅನ್ಸುತ್ತಲ್ವ, ಗೊತ್ತಿಲ್ಲ ನನಗೆ ಏನು ಕೊಟ್ಟಿದ್ದಾರೆ ಏನು ಗೊತ್ತಿಲ್ಲ. ನಾನು ಇವತ್ತು ಇಷ್ಟೇ ನಾನು ಹೇಳೋದು, ನನಗೆ ಯಾವ ಥರ ಮಾಹಿತಿನೂ ಇಲ್ಲ. ಇದನ್ನು ಮಾತ್ರ ಪ್ರೆಸ್ಸಿಂದನೇ ನಂಗೆ ಗೊತ್ತಾಗಿರೋದು. ಪ್ರೆಸ್ ಮುಖಾಂತರ ಅವ್ರು ಯಾವ ಕಾರಣಕ್ಕೂ ಆತಂಕ ಪಡೋ ಅವಶ್ಯಕತೆ ಇಲ್ಲ.
ಓವರಾಲ್ ಎಷ್ಟು ಗ್ರಾಮ?
ಆ ಮಾಹಿತಿ ನನ್ನ ಹತ್ರ ಇದ್ದಿದ್ದಿದ್ರೆ ನಾನೇ ಹೇಳಿರ್ತಿದ್ದೆ.
ಅಲ್ಲ, ಅದನ್ನ ಚಾಮರಾಜನಗರ ಜಿಲ್ಲಾಡಳಿತ
ಏನು ಕೊಟ್ಟಿಲ್ಲ ಜಿಲ್ಲಾಡಳಿತ ಆ ಕಡೆಯಿಂದ ಯಾವ ಕರೆಸ್ಪಾಂಡೆನ್ಸು ಇಲ್ಲ ನಮಗೆ.
ಈ ಇಷ್ಟೆಲ್ಲ ಆತಂಕ
14ನೇ ಇಸ್ವಿಯಿಂದ ನನ್ನ ಪತ್ರಕ್ಕೆ ಜವಾಬ್ ಕೂಡ ಬಂದಿಲ್ಲ.
ಅಲ್ಲ, ಆತಂಕ ಸೃಷ್ಟಿಯಾಗಿದ್ದು.
ಗೊತ್ತಾದ್ರೂ ನಿಮ್ಮನ್ನ ಸಂಪರ್ಕ ಮಾಡೋ ಪ್ರಶ್ನೆ.
ಕಾಂಟ್ಯಾಕ್ಟ್ ಮಾಡಿಲ್ಲ. ನಾನೇ ಕಾಂಟ್ಯಾಕ್ಟ್ ಮಾಡಿದೆ ಅವ್ರಿಗೆ. ಅದಕ್ಕೆ ಯಾವುದು ಫೋನ್ ಅಲ್ಲೆಲ್ಲೋ ಇದೆ ನನ್ನ ಫೋನ್. ಅಂದರೆ ಡೇಟ್ ಹೇಳ್ತೀನಿ ನಾನು.
ನಿಮ್ಮ ಮಾತಿನ ಮೇಲೆ ನಂಬಿಕೆ ಇದೆ.
ಅಲ್ಲ, ಡೇಟ್ ನೋಡ್ಬಿಟ್ಟು ಹೇಳಿ.
ಮೇಡಮ್, ಈಗ
ಅವತ್ತೇ ಇರಬೇಕು ಮೋಸ್ಟ್ ಪ್ರಾಬಬ್ಲಿ.
ಅಲ್ಲ ಮೇಡಮ್, ಈಗ ನೀವು ಪ್ರೈವೇಟ್ ಪ್ರಾಪರ್ಟಿ ಆದ್ರೂ ನಾನು ಅವ್ರಿಗೆ ದುಡ್ಡು ಕೊಡ್ತೀನಿ ಗ್ರಾಮದವ್ರಿಗೆ ಅಂತ ಹೇಳ್ತಾ ಇದ್ರಿ. ಆದ್ರೆ ಅವ್ರ ಸರ್ಕಾರ ಸವಲತ್ತುಗಳು ಇನ್ನೊಂದು ಬೇಕು ಅಂದ್ರೆ ಅದೊಂದು ಕಂದಾಯ ಗ್ರಾಮ ಅಂತಾನೆ ನಮೂದಾಗಬೇಕು.
ಅದು ಗೊತ್ತಿಲ್ಲ, ಅದು ಮುಂದಕ್ಕೆ.
ಅಲ್ಲ, ಯಾಕೆಂದ್ರೆ ಈಗ
ಅದು ಮುಂದೆ ಬರಲಿ. ಅದು ಈಗ ಏನಾಗಿದೆ ಅಂತ ಗೊತ್ತಿಲ್ವಲ್ಲ.
ನೀವು ಕೊಡ್ತೀವಿ ಅಂತ ಒಪ್ಕೊಂಡಿದಿರಲ್ಲ ಮೇಡಮ್ ಈಗ?
ಈಗ ಅವ್ರಿಗೆ ನಾನು ನೋಡಿಪ್ಪ, ಅವ್ರಿಗೆ ನಾನು ಆತಂಕ ಮಾಡಲ್ಲ ಅಂತ ಹೇಳಿದ್ದೀನಿ.
ಬೇಡ ಅಂತ ಒಪ್ಕೊಂಡಿದ್ದೀರ.
ಅದು ಕಂದಾಯ ಗ್ರಾಮ ಆ ಸರ್ವೆ ನಂಬರ್ ಬರುತ್ತೆ ಇಲ್ಲ ನಾ ವೆರಿಫೈ ಮಾಡಬೇಕೋ ಇಲ್ವೋ, ಯಾವ್ದು ಬರುತ್ತೆ ಯಾವುದಿಲ್ಲ ಅಂತ ನಮಗೇನಿಲ್ವಲ್ಲ. ನಾನಿವತ್ತು
ಪ್ರಾಪರ್ಟಿ ಮೇಲೆ ನೀವು ಕ್ಲೈಮ್ ಮಾಡಲ್ಲ ಅಂತ ಒಂದು ಭರವಸೆ.
ಟೋಟಲಾಗಿ ಎಲ್ಲ ಪ್ರಾಪರ್ಟಿ ಕ್ಲೇಮ್ ಮಾಡೋದು ನಮ್ಮ ಹಕ್ಕು, ಮಾಡ್ತೀನಿ. ಕ್ಲೇಮ್ ಮಾಡೋದು ಮಾಡಲ್ಲ ಅಂತ ಹೇಳಲ್ಲ, ಮಾಡ್ತೀನಿ. ಆದರೆ ಈ ಅವ್ರಿಗೆ ಗಿಫ್ಟ್ ಇರೋ ಇದರೊಳಗಡೆ ಅವ್ರಿಗೆ ತೊಂದರೆ ಕೊಡೋಕೆ ಹೋಗಲ್ಲ.
ಗೊತ್ತಾಯ್ತು ಮೇಡಮ್. ಜಮೀನು
ಜಮೀನಿಗೆ ಇದು ನೋಡಿಪ್ಪ, ನಮ್ಮದು ಜಮೀನು ಅಂದಮೇಲೆ ನಮಗೆ ಬೇಕಾದಷ್ಟು ತೊಂದರೆ ಎಲ್ಲ ಕಡೆಯಿಂದನೂ ತೊಂದರೆ ಇದೆ.
ಜಮೀನು, ಮನೆ.
ಈ ಜಮೀನು ನಾವು ಕೇಳದೆ ಅವರೇ ಮಾಡಿಕೊಡ್ಬೇಕಾಗಿತ್ತು. ಅವ್ರು ಮಾಡಿಕೊಡಲ್ಲ ಅಂದ್ರೆ ನಾವು ಕೇಳಬೇಕಾಗತ್ತೆ. ನಾವು ಕೇಳಿದ್ದೀನಿ, ಹಿಂದೆನೇ ಕೇಳಿದೆ. ಅದು ತಿರ್ಗಾ ಅದಕ್ಕೆ ಮತ್ತೆ ಕಂದಾಯ ಗ್ರಾಮ ಆಗುತ್ತೆ ಅಂತ ಈಗಲೂ ಕೂಡ ಕೇಳಿದ್ದೀನಿ. ಅವ್ರು ಅದಕ್ಕೆ ಮಾಹಿತಿ ಕೊಟ್ಟರೆ ಈಗಿರೋ ಇದೆಲ್ಲ ಕ್ಲಾರಿಫೈ ಆಗುತ್ತೆ.